ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಯಲ್ಲಾಪುರದಲ್ಲಿ ಭೀಕರ ಸರಣಿ ಅಪಘಾತ. ಲಾರಿ, ಕಂಟೈನರ್ ಮತ್ತು ಬಸ್ ನಡುವೆ ಯಲ್ಲಾಪುರದ ಹೊರವಲಯ ನ್ಯೂ ಮಲಬಾರ್ ಮುಂಭಾಗದ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನಡೆದಿದೆ. ಹುಬ್ಬಳ್ಳಿ ಕಡೆಯಿಂದ ಕಾರವಾರದ ಕಡೆಗೆ ಸಾಗುತ್ತಿದ್ದ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಎದುರಿನಲ್ಲಿ ಬರುತ್ತಿದ್ದ ಕಂಟೈನರ್ಗೆ ಡಿಕ್ಕಿಯಾಗಿ ನಂತರ ಎದುರಲ್ಲಿ ಬರುತ್ತಿದ್ದ ಟ್ರಾವೆಲ್ಸ್ ಬಸ್ಗೆ ಡಿಕ್ಕಿಯಾಗಿದೆ. ಮಂಗಳೂರಿನಿಂದ ಮುಂಬಯಿಗೆ ಹೊರಟಿರುವ ರೇಷ್ಮಾ ಟ್ರಾವೆಲ್ಸ್ನಲ್ಲಿರುವ ಕೆಲವು ಪ್ರಯಾಣಿಕರಿಗೆ ಗಾಯಗಳಾಗಿದ್ದು, ಯಾವುದೇ ಪ್ರಾಣಾಪಾಯವಾಗಿಲ್ಲ. ಲಾರಿ ಚಾಲಕನಿಗೆ ಗಂಭೀರ ಗಾಯವಾಗಿದ್ದು, ಕಾಲು ಮುರಿದಿದೆ. ಯಲ್ಲಾಪುರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಗೆ ಸೂಚಿಸಲಾಗಿದೆ.
सीट जाएंगे मेरे साहब में है। सीट बहुत है, जाती हो कितना तो भी जाते। जरा जरा खेचे भाई।
जगह है वहाँ, सीट जाना पीछे।
सीट जाना।
सामने नहीं
ट्रेन बंद, ट्रेन बंद।
ಹಳಿಯಾಳ ರಸ್ತೆಯ ಮನೆಯೊಂದರಲ್ಲಿ ಆಕಸ್ಮಿಕ ಬೆಂಕಿ ಅವಘಡ. ದಾಂಡೇಲಿ ನಗರದ ಕೆಸಿ ವೃತ್ತದ ಹತ್ತಿರದ ಮನೆಯೊಂದರಲ್ಲಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಗುರುವಾರ ಸಂಜೆ ಹೊತ್ತಿನಲ್ಲಿ ಮಾರ್ಕೆಟಿಗೆ ಹೋಗಿ ಬರುತ್ತೇನೆಂದು ಹೋಗಿದ್ದ ಕೆಲವೇ ಕ್ಷಣದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣವೇ ಸ್ಥಳೀಯರು ಬೆಂಕಿಯನ್ನು ನಂದಿಸಿದ್ದಾರೆ. ಮಹೇಶ್ ಶಂಕರ್ ಬಾಮನ್ವಾಡ್ಕರ್ ಎಂಬುವವರು ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿ ಕೂಲಿ ಕೆಲಸ ಮಾಡಿ ಬದುಕನ್ನು ಕಟ್ಟಿಕೊಂಡಿರುವ ಮಹೇಶ್ ಅವರ ಮನೆಯಲ್ಲಿ ಯಾರೂ ಇಲ್ಲದೆ ಸಮಯದಲ್ಲಿ ಈ ಘಟನೆ ನಡೆದಿದೆ. ದಿನವಿಡೀ ಕೆಲಸ ಮಾಡಿ ಸಂಜೆ ಊಟ ಮಾಡುವ ಈ ಬಡ ಕುಟುಂಬದ ಪರಿಸ್ಥಿತಿ ಕಷ್ಟಕರವಾಗಿದೆ. ಅಲಮಾರಿದಲ್ಲಿದ್ದ ಬಟ್ಟೆ, ಐದು ಸಾವಿರ ನಗದು ರೂಪಾಯಿ, ಚಿನ್ನಾಭರಣ, ಇನ್ನಿತರ ಅವಶ್ಯಕತೆ ಇರುವ ದಾಖಲಾತಿಗಳು ಸುಟ್ಟು ಭಸ್ಮವಾಗಿವೆ.
हो गया पूरा ये हुआ, वो क्या करो मत अभी पहला कपाट बाहर काट लो, कपाट खींच के बाहर काट लो, उसके बाद में ये करो। नहीं नहीं बारीक लेना, पीछे पूरा अंदर है, पीछे पूरा ये हुआ है वहाँ मालूम है? इसको क्या करो, ये देखो
वो खुल रहा है भी तो दबा खींच करने से।
ये
ನಾವು ನೀರ್ ಹಾಕೋದ್ರಲ್ಲೇ ಇದ್ದೀವಿ.
ನಾ ಅಲ್ಲಿ ಬಂದೇನೆ.
ಆವಾಗ್ಲೇ ಕರಿಬೇಕಿತ್ತು ನಾವು ಇವರಿಗಾದ್ರು.
ಹೌದು, ಅವಾಗಿಂದ ನಮ್ ಕರಿಬೇಕಲ್ಲ ನೀವು.
ನಾವು ಬರೀ ನಾನ್ ನೀರ್ ಹಾಕೋದ್ರಲ್ಲೇ ಇದ್ದೀನಿ. ಇವ್ರಿಗೆ ಫೋನ್ ಮಾಡಿ ಅವ್ರಿಗೆ ಫೋನ್ ಎತ್ತೋದಿಲ್ಲ ಅವರು.
ಹೌದು, ನೀವು ಅವಾಗಿಂದ ನಮ್ಗ ಫೋನ್ ಮಾಡ್ಬೇಕಿಲ್ಲ. ಇದು ಬಟ್ಟೆ ತೆಗೀರಿ ಅಂಕಲ್, ಈ ಬಟ್ಟೆ ಹೊರಗೆ ಹೋಗಿರಿ, ಓಜ್ಬೋಡ್ರ ಪಾನಿದಾಗ ಹಂಗಾರ.
ಮಾಡ್ಬೇಕಿತ್ತು ಅವಾಗ್ಲೇ. ಅದು ಸಿಗ್ಲಿಲ್ಲ ಅಲ್ಲ, ಅದೇ ಚಡ್ಡಿ ಒದ್ದಾಗಿದೆ ಅಷ್ಟೇ ಬಿಡ್ಲಿ.
ಇಲ್ಲ, ಅಷ್ಟ ನಿಮ್ದ ಡಾಕ್ಯುಮೆಂಟ್ಸ್ ಏನ್ ಸುಟ್ಟಿಲ್ ತಗೋರಿ.
ಡಾಕ್ಯುಮೆಂಟ್ಸ್ ಸುಟ್ಟಿದ್ದು ಈ ಕಡೆ ಇಟ್ಟಿದ್ರು.
ಹಾ, ಅದ ಹಾ ಚಲೋ ಇತ್ತ ಅದ.
ಸುಟ್ಟಿದ್ ಬೆಂಕಿ ಅಲ್ಲಿ ಮಟ್ಟ ಮೇಲ್ ಮಟ್ಟ ಬಂದಿತ್ತು, ಅರ್ಧ ಇದು ಈ ಸೈಡ್ ಫುಲ್.
ನೀವು ಹೌದು, ನೀವು ಅವಾಗಿಂದ ಕರಿಬೇಕಲ್ಲ ನೀವು.
ನಿಮಗೆ ಕರೆಯುವಷ್ಟು ನಮಗೆ ಬರೀ ನೀರ್.
ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಕಚೇರಿ ಉದ್ಘಾಟನೆ. ದಾಂಡೇಲಿ ತಾಲೂಕಾ ಮಟ್ಟದ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಕಚೇರಿ ನಗರಸಭೆಯ ಪಕ್ಕದ ಕಟ್ಟಡದಲ್ಲಿ ಉದ್ಘಾಟನೆಗೊಂಡಿದೆ. ಕಚೇರಿಯನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಮಾತನಾಡಿ, ಗ್ಯಾರಂಟಿ ಯೋಜನೆ ಸರ್ಕಾರದ ಅತ್ಯಂತ ಪ್ರಮುಖ ಯೋಜನೆಯಾಗಿದ್ದು, ಯಥಾವತ್ತಾಗಿ ಫಲಾನುಭವಿಗಳಿಗೆ ಸಿಗಬೇಕು ಎಂಬ ಉದ್ದೇಶದಿಂದ ತಾಲೂಕಾ ಮಟ್ಟದ ಸಮಿತಿ ರಚನೆ ಮಾಡಲಾಗಿದೆ. ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಸಮಿತಿ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಲಿ ಎಂದು ಶುಭ ಹಾರೈಸಿದರು. ಪಂಚ ಗ್ಯಾರಂಟಿ ಯೋಜನೆ ತಾಲೂಕು ಸಮಿತಿಯ ಅಧ್ಯಕ್ಷ ರಿಯಾಜ್ ಸೈಯದ್ ಮಾತನಾಡಿ, ತಾಲೂಕಿನಲ್ಲಿ ಬಾಕಿ ಇರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಹಾಗೂ ಪೌರಾಯುಕ್ತ ರಾಜಾರಾಮ್ ಪವಾರ್, ತಹಸೀಲ್ದಾರ್ ಶೈಲೇಶ್ ಪರಮಾನಂದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ, ಯಾಸ್ಮಿನ್ ಕಿತ್ತೂರ್, ನಗರಸಭಾ ಸದಸ್ಯರು ಉಪಸ್ಥಿತರಿದ್ದರು.
ಒಂದು ನಿಮಿಷ. Thank you.
तालुका पंचायत. कारवार. कारवार ऑफिस.